ನಮ್ಮ ಮೆಟ್ರೋ ಅನ್ನುವಂಥದ್ದನ್ನ ಕೆಂಪೇಗೌಡ ಮೆಟ್ರೋ ಅಂತ ಹೇಳಿ ಇಡಬೇಕು ಅಲ್ಲಿ ಅಂತ ಹೇಳಿದೆ.
ನಮ್ಮ ಮೆಟ್ರೋ ರೈಲಿಗೆ ನಾಡಪ್ರಭು ಕೆಂಪೇಗೌಡ ನಮ್ಮ ಮೆಟ್ರೋ ರೈಲು ಎಂದು ನಾಮಕರಣ ಮಾಡುವಂತೆ ಪಟ್ಟನಾಯಕನಹಳ್ಳಿ ಮಠದ ಪೀಠಾಧ್ಯಕ್ಷ ನಂಜಾವಧೂತ ಸ್ವಾಮೀಜಿ ಅವರು ಆಗ್ರಹಿಸಿದರು. ರಾಜ್ಯ ಒಕ್ಕಲಿಗರ ಸಂಘವು ಕೃಷ್ಣಪ್ಪ ರಂಗಮ್ಮ ಎಜುಕೇಷನ್ ಟ್ರಸ್ಟ್ ಸಹಯೋಗದೊಂದಿಗೆ ಕುವೆಂಪು ಕಲಾಕ್ಷೇತ್ರದಲ್ಲಿ ಹಮ್ಮಿಕೊಂಡಿದ್ದ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ 95%ಕ್ಕಿಂತ ಹೆಚ್ಚು ಅಂಕ ಪಡೆದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಸಾಧಕರಿಗೆ ಸನ್ಮಾನ ಸಮಾರಂಭದಲ್ಲಿ ಶ್ರೀಗಳು ಮಾತನಾಡಿದರು. ಕೆಂಪೇಗೌಡರು ಬೆಂಗಳೂರನ್ನ ಕಟ್ಟಿ ಬೆಳೆಸಿದ್ದಾರೆ. ಅವರ ಕೊಡುಗೆ ಸ್ಮರಿಸಲು ನಮ್ಮ ಮೆಟ್ರೋ ರೈಲಿಗೆ ಕೆಂಪೇಗೌಡರ ಹೆಸರಿಡಬೇಕು. ಈ ನಿಟ್ಟಿನಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕ್ರಮ ವಹಿಸಬೇಕು ಎಂದು ಅವರು ಒತ್ತಾಯಿಸಿದರು.
ಬಹಳ ಅದ್ದೂರಿಯಾಗಿ ನಡೀತಾ ಇದೆ. ಶುಭ ಸಂದರ್ಭದಲ್ಲಿ
ನಮ್ಮ ಕೇಂದ್ರ ಒಕ್ಕಲಿಗರ ಸಂಘದ ನೇತೃತ್ವದಲ್ಲಿ ಸುಮಾರು 1000ಕ್ಕೂ ಹೆಚ್ಚು ಮಕ್ಕಳಿಗೆ, ಅದು 3 ಜಿಲ್ಲೆಯವರಷ್ಟೇ, ಬೆಂಗಳೂರು ನಗರ, ರಾಮನಗರ ಮತ್ತು ಬೆಂಗಳೂರು ಗ್ರಾಮಾಂತರ, ಈ 3 ಜಿಲ್ಲೆಯ 95 ಅಂಕಗಳಿಗಿಂತ ಜಾಸ್ತಿ ತೆಗೆದಿರುವಂತ ಮಕ್ಕಳಿಗೆ ಇವತ್ತು 5,000 ರೂಪಾಯಿ ಪ್ರೋತ್ಸಾಹದೊಂದಿಗೆ ನಮ್ಮ ಸಂಘ ಇವತ್ತು ಪ್ರತಿಭಾ ಪುರಸ್ಕಾರವನ್ನು ಮಾಡ್ತಾ ಇದೆ. ನಮಗಂತೂ ಬಹಳ ಸಂತೋಷ. ಒಂದ್ ಮಗು ನೀವು ನೋಡಿದ್ರಿ ಈಗ ಸೆಕೆಂಡ್ ಇದರಲ್ಲಿ ಎರಡನೇ ವರ್ಷದ ಇಂಜಿನಿಯರಿಂಗ್ ವ್ಯಾಸಂಗದಲ್ಲೇನೆ ಆ ಮಗುಗೆ ರೋಲ್ಸ್ ರಾಯ್ಸ್ನವರು ಕರೆದು ಕೆಲಸ ಕೊಟ್ಟಿರುವಂಥದ್ದು. ಸಮುದಾಯದ ಮಕ್ಕಳು ಇಷ್ಟು ಎತ್ತರಕ್ಕೆ ಬೆಳೆದಾಗ ಅವರು ಈ ದೇಶಕ್ಕೆ, ಜಗತ್ತಿಗೆ ಕೊಡುಗೆಗಳನ್ನು ನೀಡುವಂಥದ್ದು ನೋಡಿದಾಗ ಮನಸ್ಸು ತುಂಬಿ ಬರ್ತದೆ. ಅದರಿಂದ ಮಕ್ಕಳು ಇನ್ನೂ ದೊಡ್ಡ ದೊಡ್ಡ ಸಾಧನೆ ಮೆರೆದು ಅವ್ರ ತಂದೆ ತಾಯಿಗಳಿಗೆ ಆಸ್ತಿ ಆಗಲಿ, ಸಮಾಜಕ್ಕೆ ಆಸ್ತಿ ಆಗಲಿ ಅಂತೇಳಿ ತುಂಬ ಹೃದಯದಿಂದ ಹಾರೈಸ್ತೇವೆ.
ಆಮೇಲೆ ಮೆಡಿಕಲ್ ಕಾಲೇಜ್ ಒಂದು ಹೇಳ್ತಿದ್ರಿ.
ಹೌದು, ಸಂಘ ಬಹಳ ದೊಡ್ಡ ಸಂಘ ನಮ್ಮದು, ಮತ್ತೆ ಬಹಳ ಹಿರಿಯ ಸಂಘಗಳಲ್ಲಿ ನಮ್ಮ ಸಂಘನೂ ಕೂಡ ಮೊದಲನೇ ಸಾಲಿನಲ್ಲಿ ನಿಲ್ತದೆ. ಹಾಗಾಗಿ ಇನ್ನೊಂದು ಮೆಡಿಕಲ್ ಕಾಲೇಜು ಆಗಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಆಸೆ. ಹಾಗಾಗಿ ಹೇಳಿದ್ದೀನಿ, ನಮ್ಮ ಘನತೆವೆತ್ತ ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರ ಹೆಸರಿನಲ್ಲಿ ಅದನ್ನು ಮಾಡಿದ್ರೆ ನಮ್ಗೆ ಬಹಳ ಸಂತೋಷ ಅಂತ ಸಂಘದ ನಮ್ಮ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಎಲ್ಲ ನಿರ್ದೇಶಕರು ಒಳ್ಳೆ ಮನಸ್ಸಿನಿಂದ ಅದನ್ನು ನಾವು ಸಬ್ಜೆಕ್ಟ್ ಇಟ್ಟು ಒಪ್ಪಿಗೆ ತಗೊಳ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ, ಅದಾದ್ರೆ ಬಹಳ ಸಂತೋಷದ ವಿಷಯ. ನಾವೆಲ್ಲರೂ ಕೂಡ ಬಸವಣ್ಣವರ ಆಶಯಗಳನ್ನ ನೋಡಿ, ಓದಿ, ಅನುಸರಿಸಿ ಬೆಳೀತಾ ಇರ್ತಕ್ಕಂಥವ್ರು, ಬದುಕ್ತಾ ಇರ್ತಕ್ಕಂಥವ್ರು.
ಪತ್ರಕರ್ತರ ಅತಿಥಿಗಳಿಗೆ ಮುಂದಿನ ಹೆಸರುಗಳನ್ನ ಕರಿತಾ ಹೋಗ್ತೀವಿ.
ಆ ಸಮುದಾಯ ಸಹಜವಾಗಿ ಬಸವಣ್ಣವ್ರ ಹೆಸರು ಎಲ್ಲ ಕಡೆ ಇಡಬೇಕು ಅಂತೇಳಿ ಅವ್ರ ಭಾವನೆ.
300 ಗಡಿಯಾಗಿದ್ದೇವೆ. ಮುಂದಿನ ಹೆಸರುಗಳು Varshini R, Nikhil P Gowda, Pavan Gowda R, Bhanupriya C,
ಆದ್ರೆ ನಾವು ಈಗಾಗಲೇ 12-13 ವರ್ಷಗಳಿಂದಲೂ ಕೂಡ ನಮ್ಮ ಮೆಟ್ರೋ ಅನ್ನುವಂಥದ್ದನ್ನ Kempegowda metro ಅಂತೇಳಿ ಇಡಬೇಕು ಹಾಗೆ ಅಂತ ಕೇಳಿದ್ದೇವೆ.
Srijutha YM, Bhuvana M, Rishi Hemant Kumar Aralakuppe, Chaitanya R,
ಯಾಕಂದ್ರೆ ಕೆಂಪೇಗೌಡರನ್ನ ಗುರುತಿಸೋದು ಬಹಳ ಕಮ್ಮಿ ಈ ನಾಡು. ಕೆಂಪೇಗೌಡರ ಕೊಡುಗೆ ಇವತ್ತು ಜಗತ್ತೇ ತಿರುಗಿ ನೋಡುವಂತ ಒಂದು ನಗರವನ್ನ ಕಟ್ಲಾಗಿ ಇವತ್ತು 1.5-2 ಕೋಟಿ ಜನ ಇಲ್ಲಿ ಬದುಕನ್ನ ಕಟ್ಕೊಳ್ಳುವಂತ ಕೆಲಸವನ್ನು ಮಾಡಿದೆ.
Hemani G Gowda, Akshay Gowda S, Naveen Gowda G, Parinita B, Tanushree S, H V Dushyant Gowda, Hemashree S.
ಯಾಕಂದ್ರೆ ಕೆಂಪೇಗೌಡರ ಹೆಸರನ್ನ ಮೆಟ್ರೋ ಯೋಜನೆಗೆ ಇಡಬೇಕು, Kempegowda metro ಆಗಿ ಅಂತೇಳಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ನಿರ್ಧಾರ ಮಾಡಬೇಕು. ಮತ್ತು ಬಸವಣ್ಣವರ ಹೆಸರುಗಳನ್ನ ಇನ್ನೂ ದೊಡ್ಡ ದೊಡ್ಡ ಯೋಜನೆಗಳಿರ್ಲಿ, ಅದನ್ನ ನಾವು ಸ್ವಾಗತ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೇನೆ.
ಎಲ್ಲರಿಗೂ ನಮಸ್ಕಾರ. ರಾಜ್ಯ ಒಕ್ಕಲಿಗರ ಸಂಘದ ವತಿಯಿಂದ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ರಾಮನಗರ ಜಿಲ್ಲೆಯಲ್ಲಿ ನಮ್ಮ ಸಮುದಾಯದಲ್ಲಿ 95%ಕ್ಕಿಂತ ಹೆಚ್ಚು ಅಂಕವನ್ನು ಪಡೆದಂಥ SSLC ಮತ್ತು PUC ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಂಡಿದ್ದು ಬಹಳ ಯಶಸ್ವಿಯಾಗಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನೆರವೇರಿತು. ಮುಂದೂ ಕೂಡ ನಾವು ನಮ್ಮ ಸಮುದಾಯದ ಎಲ್ಲ ವಿದ್ಯಾರ್ಥಿಗಳಿಗೆ ನಮ್ಮ ಸಂಘದ ವತಿಯಿಂದ ಮೆಡಿಕಲ್ ಸೀಟ್ ಆಗಲಿ, ಇಂಜಿನಿಯರ್ ಸೀಟ್ ಆಗಲಿ ಕಡಿಮೆ ವೆಚ್ಚದಲ್ಲಿ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ನಮ್ಮ ಸಂಘದಲ್ಲಿ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿದ್ದೀವಿ. ನಮ್ಮ ಈ ಒಂದು ಸಮಾರಂಭಕ್ಕೆ ಆಗಮಿಸಿದಂಥ ಎಲ್ಲ ವಿದ್ಯಾರ್ಥಿನಿಯರು, ಪೋಷಕ ಬಂಧುವರು, ನಮ್ಮ ಹಿತೈಷಿಗಳು, ನಮ್ಮ ಕುಲ ಬಾಂಧವರಿಗೂ ಎಲ್ಲರಿಗೂ ಕೂಡ ತುಂಬು ಹೃದಯದ ಅಭಿನಂದನೆ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ವೆಂಕಟರಾಮೇಗೌಡ, ಸಾಂಸ್ಕೃತಿಕ ಮತ್ತು ಕೊಳ್ಳುವ ಸಮಿತಿ ಅಧ್ಯಕ್ಷರು, Rajya Vokkaliga Sangha. ಸುಮಾರು ಇವತ್ತು 700ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳಿಗೆ ನಾವು ಇವತ್ತು ಪ್ರತಿಭಾ ಪುರಸ್ಕಾರವನ್ನು ಮಾಡಿದ್ದೀವಿ. ಕರ್ನಾಟಕ ರಾಜ್ಯಾದ್ಯಂತ ಟೋಟಲು 2000ಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಪ್ರತಿಭಾ 2000ದಿಂದ 3000 ಗಂಟ ವಿದ್ಯಾರ್ಥಿಗಳಿಗೆ ನಾವು ಪ್ರತಿಭಾ ಪುರಸ್ಕಾರವನ್ನು ನೀಡ್ತಾ ಇದ್ದೀವಿ. ಮೊದಲೇ ಏನು ಒಂದು 98%ಗೆ ಇಂದ ಕೊಡಬೇಕು ಅಂತ ನಮ್ಮ ಸಂಘ ನಿರ್ಧಾರ ಮಾಡಿತ್ತು, ಅದನ್ನು 3%ಗೆ ಕಡಿಮೆ ಮಾಡಿಸಿ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ನಾವು ಸನ್ಮಾನ ಮಾಡಬೇಕು ಅಂತಕ್ಕಂಥ ಸಂಘದಲ್ಲಿ ತೀರ್ಮಾನ ತಗೊಂಡು ಆ ಸುಮಾರು 3000 ವಿದ್ಯಾರ್ಥಿಗಳಿಗೆ ನಾವು ಇವತ್ತು ಪ್ರತಿಭಾ ಪುರಸ್ಕಾರವನ್ನು ರಾಜ್ಯಾದ್ಯಂತ ಕೊಡ್ತಾ ಇದ್ದೀವಿ. ಅದಕ್ಕೆ ನಮಗೆ ತುಂಬ ಹೆಮ್ಮೆ ಅನ್ನಿಸ್ತದೆ. ಜೊತೆ ನಮ್ಮ Rajya Vokkaliga Sangha ನಮ್ಮ ಸಮುದಾಯದ ಎಲ್ಲ ವಿದ್ಯಾರ್ಥಿಗಳಿಗೆ ನಮ್ಮ ಸಮುದಾಯದ ಜಾತಿ ಗಣತಿ ಆಗ್ಬೋದು, ಮತ್ತೊಂದು ಎಲ್ಲದಕ್ಕೂ ಕೂಡ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಟ್ಟು ನಮ್ಮ ಒಂದು ಸಮುದಾಯವನ್ನು ಮುನ್ನಡೆಗೆ ತರಲಿಕ್ಕೆ ನಮ್ಮ Rajya Vokkaliga Sangha ಯಾವಾಗಲೂ ಸದಾ ಸಿದ್ಧರಾಗಿದೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ.